ಹಾಯ್ ಎಲ್ರಿಗೂ, ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಈಗ ನೋಡ್ರಿ, ಅಡುಗೆ ಮಾಡ್ಲಿತ್ತಿದ್ದೆ. ಅಡುಗೆ ಮಾಡ್ಕೋತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬೆಂಡೆಕಾಯಿ ಪಲ್ಯ ಮಾಡ್ಲಿತ್ತಿದ್ದೆ. ಮೊದಲು ನಾನು ಈರುಳ್ಳಿ ಹಾಕಿದ್ದು ನೋಡ್ರಿ ಒಗ್ಗರಣೆಗೆ. ಅದು ಸ್ವಲ್ಪ ಕೆಂಪಾದ್ಮೇಲೆ ನಾನು ಬೆಂಡೆಕಾಯಿನ ಹಾಕಿ ಅದರೊಳಗೆ ತಾಳಿಸ್ಕೊಳ್ಳಿರ್ತೀನಿ. ಬೆಂಡೆಕಾಯಿ ಪಲ್ಯ ಮತ್ತು ಅನ್ನ ಸಾರು ಚಪಾತಿ ಮಾಡ್ಬೇಕು ಇಷ್ಟು ಅಡುಗೆ ನಾನು. ಹಂಗೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೋದು. ಭಾಳ ದಿವಸ ಆತು ನೋಡ್ರಿ ವಿಡಿಯೋ ಹಾಕೇ ಇಲ್ಲ. ಮಕ್ಕಳ ಎಕ್ಸಾಮ್ ನಡೆದಿತ್ತು, ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಳಿಕ್ಕೂ ಆಗಲಿಲ್ಲ. ಮತ್ತೇನಂದ್ರೆ ವಿಡಿಯೋ ಹಾಕಲಿಕ್ಕೆ ವಾಯ್ಸ್ ಓವರ್ ಕೊಡಬೇಕು, ಅದೆಲ್ಲ ಟೈಮ್ನೂ ಇರಲಿಲ್ಲ. ಭಾಳ ಮಕ್ಕಳ ಜೊತೆಗೆ ಟೈಮ್ ಕಳಿಬೇಕಾಗ್ತದಲ್ರಿ ಎಕ್ಸಾಮ್ ಅಂದ್ರೆ. ಅವ್ರಿಗೆ ಹೇಳ್ಕೊಡೋದು, ಸಣ್ಣವಿದ್ದ ನನ್ನ ಮಗ, ಇನ್ನೊಬ್ಬ ಎರಡನೇದವ, ಹಾಗಾಗಿ ಅವನಿಗೆಲ್ಲ ಹೇಳ್ಕೊಡೋದು ಮಾಡೋದಾಗ್ತದೆ. ವಿಡಿಯೋ ಹಾಕ್ಲಿಕ್ಕೆ ನನಗೂ ಟೈಮು ಸಿಗಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಏನಾದ್ರು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ಬೇಕಂತಿರ್ತೀನಿ, ಹಿಂಗೆ ಆಗ್ಬಿಡ್ತದೆ ನೋಡಿರಿ. ಏನಾರು ಬಂದು ಗ್ಯಾಪ್ ಆಗಿಬಿಡ್ತದೆ ನನಗೆ ವಿಡಿಯೋ ಹಾಕೋದು. ನೋಡಿರಿ, ಮೂರು ಒಲಿದದ ನನ್ನ ಇವಾಗ ಸ್ಟೋವ್. ಹಾಗಾಗಿ ಒಂದು ಕಡೆ ಅನ್ನ ಸಾರು ಮತ್ತು ಬೆಂಡೆಕಾಯಿ ಪಲ್ಯ, ಹಸಿ ಮೆಣ್ಸಿನ್ಕಾಯಿ ಹಾಕಿನ ಇದಕ್ಕೆ. ಸ್ವಲ್ಪ ಆಮೇಲೆ ಖಾರದ ಪುಡಿನೂ ಹಾಕ್ತೀನಿ, ರುಚಿ ಅನ್ನಿಸ್ತದೆ. ಮಕ್ಕಳು ಭಾಳ ಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚು ಹಾಕಿದ್ರೆ ಅವರು ತಿನ್ನೋಂಗಿಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹಾಕೀನಿ. ಈಗ ನೋಡಿರಿ, ಚಪಾತಿ ಹಿಟ್ಟು ಕಲಸಿಟ್ಟಿನಿ. ಅದು ಸ್ವಲ್ಪ ನೆನಿಬೇಕು ಅಂದ್ರೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ರಾಗಿ ಹಿಟ್ಟು ಹಾಕಿಟ್ಟಿನಿ ಕಲಸಿ. ಈಗ ಮಕ್ಕಳು ಎಕ್ಸಾಮ್ಗೆ ಹೋಗಿರ್ತಾರಲ್ಲ, ಬ ಬರೋಷ್ಟೊತ್ತಿಗೆ ಅಂಥೇಳಿ ಅವ್ರಿಗೆ ಪಾನಕ ಮಾಡಿ ರೆಡಿ ಇಟ್ಟಿರ್ತೀನಿ ನೋಡಿರಿ. ತ ಬಿಸಿಲು ಭಾಳ ಅದಲ್ರಿ, ಹಾಗಾಗಿ ಸ್ವಲ್ಪ ಪಾನಕ ಕುಡಿದು ಡ್ರೆಸ್ ಚೇಂಜ್ ಮಾಡಿ ಪಾನಕ ಕುಡಿದ್ರೆ ಆರಾಮ ಅನಿಸ್ತದ ಅವ್ರಿಗೂ. ಹಾಗಾಗಿ ಪಾನಕಕ್ಕೆ ಸಕ್ಕರೆ ನೆನೆ ಹಾಕಿ ನೋಡಿರಿ. ಬೆಂಡೆಕಾಯಿ ಎಲ್ಲ ಹೆಂಗಂದ್ರೆ ಹೆಚ್ಚಿದಾಗ ಭಾಳ ಅನ್ನಿಸ್ತಿರ್ತಾವೆ. ಹಿಂಗೆ ನೋಡ್ರಿ, ತಾಳಸ್ಲಿಕ್ಕೆ ಹತ್ಕೊಳ್ಳೋವೆಲ್ಲ ಬಾಡಿ ಬಿಡ್ತಾವೆ, ಸಣ್ಣ ಆಗ್ಬಿಡ್ತಾವೆ. ಹಂಗೆ ಇವಾಗ ನೋಡ್ರಿ ಬೆಂಡೆಕಾಯಿ ಪಲ್ಯ ಒಟ್ಟು ಯಾವ್ದಾದ್ರು ಚಪಾತಿ ಒಟ್ಟು ಪಲ್ಯ ಯಾವುದಾದ್ರೂ ಇರ್ಬೇಕು ಮಕ್ಕಳಿಗೆ. ಹಾಗಾಗಿ ಇವಾಗ ಪಲ್ಯನೂ ಆಯ್ತು ನೋಡಿರಿ. ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿ ನಿಂಬೆಹಣ್ಣು ಹಾಕೀನಿ. ಸ್ವಲ್ಪ ಸಕ್ಕರೆ ಹಾಕ್ಲತ್ತೀನಿ, ನಿಂಬೆಹಣ್ಣು ಹಾಕಿದ್ನಲ್ಲ ಅಂಥೇಳಿ ಚೂರು, ಭಾಳಲ್ಲ ಸ್ವಲ್ಪ ಹಾಕ್ಕೊಂಡೆ. ಈ ಥರ ಡ್ರೈ ಪಲ್ಯನೂ ಮಾಡ್ತೀವಿ ಮತ್ತು ಗೊಜ್ಜು ಥರನೂ ಮಾಡ್ತೀವಿ ಇದನ್ನು ನಾವು. ಅದು ಒಂಥರ ಚಲೋ ಆಗ್ತದೆ, ಇದೊಂಥರ ಚಲೋ ಆಗ್ತದೆ. ಈಗ ನೋಡಿರಿ ರೆಡಿ ಆಯಿತು ಬೆಂಡೆಕಾಯಿ ಪಲ್ಯ. ಸಾರು ಆಗಬೇಕು. ಸಾರಿಗೂ ಇದು ನಮ್ಮ ಸಾರು ಆಗ್ಯದ ಆಲ್ರೆಡಿ, ಮುಚ್ಚಿಟ್ಟು ನೋಡಿರಿ. ನುಗ್ಗಿಕಾಯಿ ಸಾರು ಮಾಡೀನಿ. ಬರ್ರಿ, ಇದಾದಮೇಲೆ ನಾನು ಕ್ಯಾರೆಟ್ halwa ಮಾಡಿದ್ದೆ. ಲಾಸ್ಟ್ ಡೇ ಇವತ್ತು ಮಕ್ಕಳಿಗೆ ಎಕ್ಸಾಮು, ಹಾಗಾಗಿ ಫ್ರೀ ಆದೆ. ಸ್ವಲ್ಪ ಅವ್ರಿಗೂ ಚೇಂಜ್ ಬೇಕಲ್ಲ, ದಿನ ಅದೇ ಅಡುಗೆ ಅದೇ ಆಗಿತ್ತು. ಎಕ್ಸಾಮ್ ಅಂಥೇಳಿ ಬೇರೆ ಏನೂ ಮಾಡ್ಲಿಕ್ಕೆ ನನಗೂ ಟೈಮ್ ಇರಲಿಲ್ಲ. ಈ ಕ್ಯಾರೆಟ್ ಎಲ್ಲ ತೊಳೆದು ತುರಿದು ಇಟ್ಕೊಂಡು ನೋಡಿ, ಮತ್ತು ದ್ರಾಕ್ಷಿ ಗೋಡಂಬಿ ಇಟ್ಕೊಂಡಿನಿ. ಇವಾಗ ತುಪ್ಪ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದರೊಳಗೆ ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ಈ ಕ್ಯಾರೆಟ್ ಭಾಳ ಬರ್ಲಿತ್ತದ ನೋಡ್ರಿ ಇವಾಗೆಲ್ಲ, ಹಾಗಾಗಿ ತೊಗೊಂಡು ಬಂದಿದ್ದೆ ಮೊನ್ನೆ. ಪಟ ಪಟ ಒಂದಿಷ್ಟು ಏನಾರು ಮಾಡಿಟ್ರೆ ಅವಕ್ಕೂ ಖುಷಿ ಅನ್ನಿಸ್ತದೆ ಮಕ್ಕಳಿಗೆ, ಹಂಗಂಥೇಳಿ ಮಾಡ್ಲಿತ್ತೀನಿ ನೋಡ್ರಿ. ಇವೆಲ್ಲ ಸ್ವಲ್ಪ ಕೆಂಪಾಗಲಿ, ಕೆಂಪಾದ ತಕ್ಷಣ ತೆಗೆದುಬಿಡೋಣ.
ಮಕ್ಳಿಗೆ ಸ್ವೀಟ್ ಅಂದ್ರೆ ಸಾಕು ನೋಡ್ರಿ, ಯಾವ್ದಾರ ಸ್ವೀಟ್ ಆಗಲಿ ಒಟ್ಟು ಸ್ವೀಟ್ ಇರ್ಬೇಕು, ಅವ್ರಿಗೆ ಖುಷಿ ಅನ್ನಿಸ್ತದ. ನಮ್ಮ ಮನೆಯಂತೂ ಸ್ಪೆಷಲಿ ಸ್ವೀಟ್ ಇಷ್ಟಪಡ್ತಾರೆ ಮಕ್ಕಳು. ದ್ರಾಕ್ಷಿ ಹಾಕಿದ ತಕ್ಷಣ ಜಲ್ದಿ ಇದಾಗ್ಬಿಡ್ತಾವೆ, ಉಬ್ಬಿ ಬಿಡ್ತಾವೆ. ಗೋಡಂಬಿ ಸ್ವಲ್ಪ ಟೈಮ್ ತೊಗೋತದ, ಹಾಗಾಗಿ ನಾನು ಅದಕ್ಕೆ ನಡು ನಡು ದ್ರಾಕ್ಷಿ ತೆಗೆದು ಇಟ್ಕೊಳಿತಿದ್ದೆ. ಅದಾದಮೇಲೆ ನೋಡ್ರಿ ಎಲ್ಲ ತೆಗೆದೆ. ಇವಾಗ ಇದು ಉಳಿದ ತುಪ್ಪಕ್ಕೆ ನಾನು ಹೆರ್ದದ್ದು ಕ್ಯಾರೆಟ್ ತುರಿ ಇತ್ತಲ್ಲ ಅದನ್ನು ಹಾಕಿ ಕೈ ಆಡಿಸ್ತೀನಿ ನೋಡಿರಿ. ಸ್ವಲ್ಪ ಇದೆಲ್ಲ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ ಕ್ಯಾರೆಟಿದ್ದು. ಅಲ್ಲಿವರೆಗೂ ಉರಿ ಸಿಮ್ಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಿರ್ತೀನಿ. ಇದು ಅಷ್ಟೇ ನೋಡ್ರಿ, ಹಿಂಗೆ ಹೆರದು ಇಟ್ಕೊಂಡಾಗ ಇಷ್ಟು ಅನ್ನಿಸ್ತದೆ, ಭಾಳ ಅನ್ನಿಸ್ತದೆ. ಇದು ಅಷ್ಟೇ ಎಲ್ಲ ಬಿಸಿ ಮಾಡ್ತಾ ಮಾಡ್ತಾ ಅದು ಕರಗಿ ಬಿಡ್ತದೆ, ಸ್ವಲ್ಪ ಆಗ್ತದೆ. ಕಲರ್ ನೋಡ್ರಿ ಎಷ್ಟು ಚಂದದ ಕ್ಯಾರೆಟ್ ಇದೆ, ಮತ್ತು ಹೆಲ್ದಿನೂ ಇರ್ತದೆ. ಹೊರಗಿಂದೆಲ್ಲ ಸ್ವೀಟ್ ತಂದು ಕೊಡೋದಕ್ಕಿಂತ ಹಿಂಗೆ ಮನ್ಯಾಗ ಮಾಡಿಟ್ರೆ ಅವಕ್ಕೂ ಖುಷಿ ಇರ್ತದೆ ನೋಡ್ರಿ, ಹೆಲ್ದಿನೂ ಇರ್ತದೆ. ಸಾವಕಾಶ ಕೈ ಆಡ್ಸ್ಕೊತಾನೆ ಇರ್ಬೇಕು. ಇದನ್ನು ಟೈಮ್ ತೊಗೋತದೆ, ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಬೇಕಾಗ್ತದೆ. ನಾನು ನಡು ನಡು ಗ್ಯಾಪ್ ಕೊಟ್ಟು ಆ ಕಡೆ ಈ ಕಡೆ ಕೆಲಸ ಮಾಡ್ಕೊಂಡು ಇದು ಮಾಡ್ಲಿತ್ತಿದ್ದೆ. ನೋಡ್ರಿ ಎಷ್ಟು ಕರಗ್ಕೋತ ಬಂತು ನೋಡ್ರಿ. ಆವಾಗ ಹಾಕ್ದೆ ಭಾಳ ಇತ್ತು, ಈಗ ಸ್ವಲ್ಪ ಕಡಿಮೆ ಅನ್ನಿಸ್ಲಿತ್ತಾಗಣ. ಇಷ್ಟೆಲ್ಲ ಇಷ್ಟು ಸ್ವಲ್ಪ ಬಾಡಿದ ಮೇಲೆ ಇವಾಗ ನಾನು ಇದಕ್ಕೆ ಹಾಲು ಹಾಕ್ತೀನಿ ನೋಡ್ರಿ. ಈ ಕ್ಯಾರೆಟ್ ಬೇಯಬೇಕು ಅಷ್ಟು ಹಾಲು ಹಾಕಿರ್ತೀನಿ ನೋಡ್ರಿ. ಸ್ವಲ್ಪ ಕ್ಯಾರೆಟ್ಗಿಂತ ಸ್ವಲ್ಪ ಮ್ಯಾಲೆ ಬರಬೇಕು ಹಾಲು, ಅದು ಚಲೋತ್ನೆ ಇದಾಗಬೇಕಲ್ರಿ. ಚೆಂದಾಗಿ ಬೆಂದು ಆಮೇಲೆ ಸ್ವಲ್ಪ ಮೆತ್ತಗಾತಂದ್ರೆ ಅವಾಗ ನಾವು ಸಕ್ಕರೆ ಅದೆಲ್ಲ ಹಾಕ್ಕೋಬೋದು. ಇಲ್ಲ ಭಾಳ ಗಡಿಬಿಡಿ ಮಾಡಿದ್ವಿ ಅಂದ್ರೆ ಅದು ಬಾಯಾಗ ಹಿಂಗೆ ಕಚ್ಚಿ ಕಚ್ಚಿ ಸಿಗ್ತದೆ ನೋಡ್ರಿ, ಚಲೋ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ಮೆತ್ತಗಾಗ್ಬೇಕು, ಹಾಗಾಗಿ ಸ್ವಲ್ಪ ಹಾಲು ಹಾಕ್ಬೇಕು. ನಾ ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ದಿಲ್ಲಿ. ಈಗ ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡಿ ನೋಡ್ರಿ. ಅದು ಚೆಂದಾಗಿ ಬಾಯ್ಲ್ ಆತಂದ್ರೆ ರುಚಿ ಬರ್ತದೆ. ಹಾಲೊಳಗೆ ಎಷ್ಟು ಚಲೋ ಬೇಯ್ತದೆ ಅಷ್ಟು ರುಚಿ ಬರ್ತದೆ ನೋಡ್ರಿ ಇದು. ಇದು ನೋಡ್ರಿ ಹಿಂಗೆ ಚಲೋ ಬಾಯ್ಲ್ ಆಗ್ಬೇಕು. ಮ್ಯಾಲೆ ಮುಚ್ಚಿಡ್ತೀನಿ ಅಂದ್ರೆ ಜಲ್ದಿ ಆಗ್ತದೆ ಅಂಥೇಳಿ. ನಡು ನಡು ಕೈ ಆಡ್ಸ್ಕೋತ ಇದ್ದೆ, ಮತ್ತು ಅಲ್ಲಲ್ಲೇ ಇದಾಗಬಾರ್ದು ಅಂಥೇಳಿ ಹಾಲು ಹಾಕಿರ್ತೀವಲ್ಲ ಅದಕ್ಕಂತೇಳಿ ನಡು ನಡು ನೋಡೋದು ಕೈ ಆಡಿಸೋದು ಮಾಡ್ಲಿತ್ತಿದ್ದು ನೋಡ್ರಿ.
ನೀವು ಡೈರೆಕ್ಟ್ ಕುಕ್ಕರ್ ಒಳಗೂ ಮಾಡ್ಬೋದು ಇದನ್ನ. ಒಂದು ಸಿಟಿ ಹೊಡೆಸಿ ಹಾಲು ಅಂದರೆ ಹುರಿದದ್ದು ತ ಇದಕ್ಕೆ ಕ್ಯಾರೆಟ್ಗೆ ಹಾಲು ಹಾಕಿ ಕುಕ್ಕರ್ ಸಿಟಿ ಹೊಡ್ಸ್ಕೊಬೋದು. ಆಮೇಲೆ ಸಕ್ಕರೆ ಇದು ತುಪ್ಪದಲ್ಲಿ ಕರೆದು ಗೋಡಂಬಿ ಅವೆಲ್ಲ ಹಾಕ್ಕೊಬೋದು, ಹಾಗೂ ಮಾಡ್ಬೋದು. ಟೈಮ್ ಇಲ್ಲ ಅಂದಾಗ ಹಂಗೆ ಮಾಡ್ಬೋದು ನೋಡಿರಿ, ಈಜಿ ಆಗ್ತದೆ. ಟೈಮ್ ಇತ್ತಂದ್ರೆ ಸ್ವಲ್ಪ ಹಿಂಗೆ ಮಾಡ್ಬೋದು. ಇದೊಂಥರ ಟೇಸ್ಟ್ ಆಗ್ತದೆ, ಅದೊಂಥರ ಟೇಸ್ಟ್ ಆಗ್ತದೆ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಮುಚ್ಚಿಡ್ತೀನಿ ನಾನು. ಈಗ ನೋಡ್ರಿ ಹಾಲೆಲ್ಲ ಇದಾತು ನೋಡ್ರಿ, ಕಡಿಮೆ ಆಯ್ತು ಈಗ ಹಾಲೆಲ್ಲ. ಈಗ ಆಗ್ಲಿಕ್ಕೆ ಬಂದದ ನೋಡ್ರಿ ಹಿಂಗೆ. ಯಾವುದೇ ತರಕಾರಿ ಆಯ್ತು ಯಾವುದೇ ಆಯ್ತು ನಾವು ಸಾವಕಾಶಾಗಿ ಮಾಡಬೇಕು ಮತ್ತು ಚಲೋತ್ನೇ ಬೇಯ್ಬೇಕು ನೋಡ್ರಿ. ಅರ್ಧಂಬರ್ಧ ಬೇಯಿಸ್ಕೊಂಡು ತಿಂದ್ರೆ ಅದು ಚಲೋ ಅನ್ಸಂಗಿಲ್ಲ, ಆರೋಗ್ಯಕ್ಕೂ ಒಳ್ಳೇದವೆಲ್ಲ, ಒಳ್ಳೇದು ಅಲ್ಲ. ನೋಡ್ರಿ ಹಾಲೆಲ್ಲ ಎಷ್ಟು ಕಡಿಮೆ ಆಗೈತೆ ನೋಡಿ ಈಗ. ಇವಾಗ ನಾನು ಸಕ್ಕರೆ ಹಾಕ್ತೀನಿ. ನೀವು ಬೇಕಾದ್ರೆ ಬೆಲ್ಲ ಬೇಕಾದ್ರೆ ಬೆಲ್ಲನ ಯೂಸ್ ಮಾಡ್ಬೋದು ಇದಕ್ಕೆ. ನಾನು ಮೂರು ಮೂರುವರೆ ಲೋಟ ಅಷ್ಟು ಇದು ಹಾಕಿದ್ದೆ, ಕ್ಯಾರೆಟ್ ಹಾಕಿದ್ದೆ. ಹತ್ತತ್ರ ನಾಲ್ಕು ಲೋಟ ಇತ್ತು ಅನ್ಕೋರಿ. ಇವಾಗ ನಾವು ಒಂದೂವರೆ ಲೋಟದಷ್ಟು ಸಕ್ಕರೆ ಹಾಕಿದೆ, ಒಂದಕ್ಕೆ ಒಂದೂವರೆಕ್ಕಿಂತ ಕಡಿಮೆನೇ ಹಾಕಿದೆ. ಯಾಕಂದ್ರೆ ಹಾಕಿದಾಗ ಭಾಳ ಅನಿಸೋದಿಲ್ಲ, ಕರ್ಗಿದ ಮೇಲೆ ಸ್ವಲ್ಪ ಆಗ್ತದೆ. ಹಾಗಾಗಿ ಸಕ್ಕರೆ ನಾವು ಕಡಿಮೆನೇ ಹಾಕ್ಕೋಬೇಕಾಗ್ತದೆ. ಇನ್ನು ಒಂದು ಹಾಕ್ಕೊಂಡ್ರು ನಡೀತದೆ. ನಾವು ಹುಡುಗರು ಸ್ವಲ್ಪ ಸ್ವೀಟ್ ತಿಂತಾರೆ ನಮ್ಮ ಮನ್ಯಾಗ ಅಂತೇಳಿ ಸ್ವಲ್ಪ ಸಕ್ಕರೆ ಜಾ ಒಂದು ಮ್ಯಾಲೆ ಒಂದು ಸ್ವಲ್ಪ ಹಾಕ್ಕೊಂಡೆ ನೋಡಿರಿ. ಇವಾಗ ಇದನ್ನು ಸರಿ ಕೈ ಆಡಿಸೋಣ. ಸಕ್ಕರೆ ಎಲ್ಲ ಕಡೆ ಇದಾಗಬೇಕು, ಚಂದ ಕೈ ಆಡಿಸಿ ಇದನ್ನು ಮುಚ್ಚಿಟ್ವಿ ಅಂದ್ರೆ ಇದು ಚಲೋ ಬೇಯ್ತದೆ ನೋಡಿರಿ. ಚಂದ ಬಾಯ್ಲ್ ಆಗಲಿ ರೀ ಇದು. ಒಮ್ಮೆ ಮನಸ್ಸದ ವಿಡಿಯೋ ಹಾಕಿದಾಗ ವ್ಯೂಸು ಬರಲ್ಲ, ಏನೂ ಲೈಕ್ ಬರಲ್ಲ, ಯಾಕಾದ್ರೆ ಹಾಕ್ಬೇಕು ಸುಮ್ಮನೆ ಅಂತ ಅನ್ನಿಸ್ತದೆ. ಮತ್ತು ಮನಸ್ಸೇ ಆಗಂಗಿಲ್ಲ, ಮತ್ತು ಯೂಟ್ಯೂಬ್ ಬಿಡ್ಲಿಕ್ಕೆ ಮನಸ್ಸೇ ಆಗಂಗಿಲ್ಲ, ಮತ್ತು ವಿಡಿಯೋ ಹಾಕ್ತೀನಿ. ಏನು ಮಾಡ್ಲಿಕ್ಕಾಗಲ್ಲ ನೋಡ್ರಿ. ಕೆಲವೊಬ್ರಿಗೆ ಜಲ್ದಿ ಲಕ್ ಸಿಗ್ತದೆ, ಕೆಲವೊಬ್ರಿಗೆ ಸಿಗಂಗಿಲ್ಲ. ನಾನು ಹಾಗೆ ಪೇಷನ್ಸ್ ಇಟ್ಕೊಂಡು ಹೊಂಟೀನಿ. ಈಗ ನೋಡಿರಿ ಹಾಲೆಲ್ಲ ಕಡಿಮೆ ಆಯ್ತು ನೋಡಿರಿ, ಹಿಂಗೆ ಹೋಯ್ತು. ಹಿಂಗೆ ಆಗ್ಬೇಕು ನೋಡಿರಿ. ಈ ಹಂತಕ್ಕೆ ಬಂದಾಗ ಕ್ಯಾರೆಟ್ halwa ರೆಡಿಯಾಗಿರ್ತದೆ ನೋಡಿರಿ. ಇವಾಗ ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ, ಗೋಡಂಬಿ ಇವೆಲ್ಲ ಹಾಕ್ಕೋತೀನಿ. ಮತ್ತು ಏಲಕ್ಕಿ ಪುಡಿ ಲಾಸ್ಟಿಗೆ ಇದೆಲ್ಲ ಹಾಕಿ ಫೈನಲ್ ಟಚ್ ನೋಡಿರಿ. ಇವಾಗ ಕೈ ಆಡಿಸ್ಬಿಟ್ರೆ ಕ್ಯಾರೆಟ್ halwa ರೆಡಿ ಆಗ್ತದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ರುಚಿಯಾಗಿತ್ತು. ಹಾಲೊಳಗೆ ನಾವು ಬೇಯಿಸ್ತೀವಲ್ರಿ, ರುಚಿ ಅನ್ನಿಸ್ತದ. ಇವಾಗಂತೂ ಸೂಟಿನ ಶುರು ಆಯ್ತು ನೋಡ್ರಿ ಮಕ್ಕಳಿಗೆ. ಹಿಂಗೆ ಏನಾರ ಕೊಡು ಏನಾರ ಕೊಡು ಅಂತ ಕೇಳ್ತಿರ್ತಾವೆ ಮಕ್ಕಳು. ಇಂಥವೆಲ್ಲ ಮಾಡಿಟ್ಕೊಂಡ್ರೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಕೊಡ್ಬೋದು ನೋಡ್ರಿ. ಇಲ್ಲಾಂದ್ರೆ ಬೇಕ್ರಿ ಐಟಮ್ ಎಷ್ಟಂತ ಕೊಡ್ಲಿಕ್ಕೆ ಆಗ್ತದೆ ಹೇಳ್ರಿ, ಹೆಲ್ತ್ಗೂ ಚಲೋ ಅಲ್ಲವ ಯಾವುದು.
ದ್ರಾಕ್ಷಿ ಅವೆಲ್ಲ ಹಾಕಿದ ಮೇಲೆ ಇನ್ನೊಂದು ಸರಿ ಕೈ ಆಡ್ಸ್ಕೊಂಡೆ ಚಲೋ ಹೊತ್ನಾಗೆ. ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ಲ, ಒಂದೇ ಕಡೆ ದ್ರಾಕ್ಷಿ ಅದೆಲ್ಲ ಕುತ್ಕೋಬಾರ್ದು ಅಂತೇಳಿ ಚಂದ ಕೈ ಆಡ್ಸ್ಕೊಂಡು ನೋಡ್ರಿ. ಈಗ ಇವಾಗ ರೆಡಿ ಆತು. ಮಕ್ಳಿಗೆ ಹಾಕಿ ಬಾಕಿ. ನಾನು ಇವಾಗ ಕಾಯ್ಲಿಕತ್ತಾರ ಏನು ಸ್ವೀಟ್ ಮಾಡ್ಲತ್ತಿ ಅಂತಂದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡ್ರಿ. ನನ್ನ ಚಾನಲ್ನು ಬೆಳೆಸ್ರಿ, ಹಾರೈಸ್ರಿ ನಮಗೂ ಕೂಡ. ಬಾಯ್.